ವಾಕ್ಯಗಳಲ್ಲಿರುವಂತಹ ಲಿಂಗ ಸೂಚಕ ಪದಗಳನ್ನ ಗುರುತಿಸುವುದು ಹೇಗೆ ಅಥವಾ ಲಿಂಗ ಸೂಚಕ ಪದಗಳನ್ನ ಬದಲಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಮಾದರಿ ನೋಡಿ. ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನ ಗಮನಿಸಿ ಬಿಟ್ಟಿರುವ ಸ್ಥಳವನ್ನ ತುಂಬಿಸಿ. ಮಾದರಿ: ರಾಜ ಕೈಕಾಲು ತೊಳೆಯುವನು. ಈ ಒಂದು ವಾಕ್ಯದಲ್ಲಿ ರಾಜ ಎನ್ನುವಂತಹದ್ದು ಪುಲ್ಲಿಂಗ ಪದ, ತೊಳೆಯುವನು ಎನ್ನುವಂತಹ ಕ್ರಿಯಾಪದ ಕೂಡ ಪುಲ್ಲಿಂಗದಲ್ಲಿನೇ ಇದೆ. ವ್ಯಾಕರಣದಲ್ಲಿ ಪುಲ್ಲಿಂಗ ಮತ್ತು ಕ್ರಿಯಾಪದ ಎರಡೂ ಕೂಡ ನಮ್ಗೆ ಲಿಂಗ ಸೂಚಕ ಪದಗಳು ಆಗಿದಾವೆ. ಯಾಕೆಂದ್ರೆ ರಾಜ ಅನ್ನೋದು ಪುಲ್ಲಿಂಗ, ತೊಳೆಯುವನು ಅನ್ನೋದು ಕೂಡ ಪುಲ್ಲಿಂಗ. ಹಾಗೆ ರಾಣಿ ಸ್ತ್ರೀಲಿಂಗ, ತೊಳೆಯುವಳು ಅನ್ನೋದು ಸ್ತ್ರೀಲಿಂಗ ಪದ. ಇಲ್ಲಿ ನಾವು ಎರಡೂ ವಾಕ್ಯಗಳಲ್ಲೂ ಕೂಡ ಲಿಂಗಗಳನ್ನ ಗುರುತಿಸಬಹುದು. ಯಾವ ರೀತಿಯಾಗಿ ಅಂದ್ರೆ ತೊಳೆಯುವನು, ತೊಳೆಯುವಳು, ರಾಜ, ರಾಣಿ ಎರಡು ಕೂಡ ಬೇರೆ ಬೇರೆ ಲಿಂಗಗಳು. ಇನ್ನು ಎರ ಒಂದನೇದು ಪದ ವಾಕ್ಯ ನೋಡಿ, ಬಾಲಕ ಕಣ್ಣು ತೆರೆಯುವನು. ಈ ವಾಕ್ಯದಲ್ಲಿ ಬಾಲಕ ಪುಲ್ಲಿಂಗ, ತೆರೆಯುವನು ಪುಲ್ಲಿಂಗದಲ್ಲಿನೇ ಇದೆ. ಅದೇ ರೀತಿಯಾಗಿ ಇಲ್ಲಿ ನಾವಿಲ್ಲಿ ಬರೀಬೇಕಾದ್ರೆ ಏನನ್ನ ಬರೀಬೇಕು? ಸ್ತ್ರೀಲಿಂಗ ಪದ ಬರೀಬೇಕು. ಬಾಲಕ ಇರೋದೇನಾಗುತ್ತೆ? ಬಾಲಕಿ ಆಗುತ್ತೆ. ಬಾಲಕಿ ಕಣ್ಣು ತೆರೆಯುವಳು. ಇಲ್ಲಿ ತೆರೆಯುವಳು ಅನ್ನುವಂತಹದ್ದು ಸ್ತ್ರೀಲಿಂಗ ರೂಪದಲ್ಲಿನೇ ಇದೆ. ಬಾಲಕಿ ಸ್ತ್ರೀಲಿಂಗ, ತೆರೆಯುವಳು ಕೂಡ ಸ್ತ್ರೀಲಿಂಗ ಪದ. ಹೀಗೆ ನಾವು ವಾಕ್ಯಗಳನ್ನು ಬರೆಯುವಾಗ ಸ್ತ್ರೀಲಿಂಗದಲ್ಲಿರುವಂತಹ ವಾಕ್ಯವನ್ನ ಸ್ತ್ರೀಲಿಂಗದಲ್ಲೇನೆ ಕಂಪ್ಲೀಟ್ ಮಾಡಬೇಕು. ಎರಡನೇ ನೋಡಿ, ಗೆಳೆಯ ಸಮವಸ್ತ್ರ ತೊಡುವನು. ಇಲ್ಲಿ ತೊಡುವನು ಎನ್ನುವಂತಹದ್ದು ಪುಲ್ಲಿಂಗ ಪದ, ಗೆಳೆಯ ಎನ್ನುವಂತಹದ್ದು ಕೂಡ ಪುಲ್ಲಿಂಗ ಪದ. ಇದನ್ನು ನಾವು ಸ್ತ್ರೀಲಿಂಗದಲ್ಲಿ ಬರೆಯಬೇಕಾದ್ರೆ ಗೆಳತಿ ಸಮವಸ್ತ್ರ ತೊಡುವಳು. ತೊಡುವಳು ಅನ್ನುವಂತಹದ್ದು ಸ್ತ್ರೀಲಿಂಗ ಪದ, ಗೆಳತಿ ತೊಡುವಳು ಎರಡು ಕೂಡ ಸ್ತ್ರೀಲಿಂಗ ಪದ. ನೆಕ್ಸ್ಟ್, ಅವನು ಚೀಲ ಎತ್ತಿಕೊಂಡನು. ಅವನು ಪುಲ್ಲಿಂಗ, ಎತ್ತಿಕೊಂಡನು ಕ್ರಿಯಾರೂಪ ಪುಲ್ಲಿಂಗ. ನೆಕ್ಸ್ಟ್ ಅವಳು ಸ್ತ್ರೀಲಿಂಗದಲ್ಲಿ ನಾವು ಬದಲಿಸಬೇಕಾದ್ರೆ ಅವಳು ಚೀಲ ಎತ್ತಿಕೊಂಡಳು. ಎತ್ತಿಕೊಂಡನು ಅಂತ ಬರೀಬಾರ್ದು, ಎತ್ತಿಕೊಂಡಳು. ಅವಳು ಚೀಲ ಎತ್ತಿಕೊಂಡಳು. ಅವಳು ಸ್ತ್ರೀಲಿಂಗ, ಎತ್ತಿಕೊಂಡಳು ಸ್ತ್ರೀಲಿಂಗ ಪದ. ನೆಕ್ಸ್ಟ್ ನಾಲ್ಕನೇದು, ಅಣ್ಣ ಶಾಲೆಗೆ ಹೋದನು. ಅಣ್ಣ ಎನ್ನುವಂತಹದ್ದು ಪುಲ್ಲಿಂಗ, ಓದನು ಎನ್ನುವಂತಹ ಕ್ರಿಯಾಪದ ಪುಲ್ಲಿಂಗವನ್ನ ನೋಡ್ತಾ ಇದೀವಿ. ಅಣ್ಣ ಪುಲ್ಲಿಂಗ, ಆಗ ಸ್ತ್ರೀಲಿಂಗದಲ್ಲಿ ಬರೀಬೇಕಾದ್ರೆ ಅಕ್ಕ ಶಾಲೆಗೆ ಹೋದಳು. ಅಣ್ಣ ಶಾಲೆಗೆ ಹೋದನು ಪುಲ್ಲಿಂಗ ವಾಕ್ಯ, ಅಕ್ಕ ಶಾಲೆಗೆ ಹೋದಳು ಸ್ತ್ರೀಲಿಂಗ ವಾಕ್ಯ. ಓದನು, ಓದಲು ಇವೆಲ್ಲವೂ ಇವುಗಳನ್ನು ನಾವು ನೋಡಿದಾಗ ವಾಕ್ಯಗಳಲ್ಲಿ ಯಾವ ರೀತಿಯಾಗಿ ಬದಲಿಸೋದು ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಮತ್ತಷ್ಟು ಉದಾಹರಣೆ ನೋಡಿ, ರಾಮು ಶಾಲೆಗೆ ಹೋಗುತ್ತಾನೆ.
ರಾಮು ಶಾಲೆಗೆ ಹೋಗುತ್ತಾನೆ. ಇಲ್ಲಿ ಹೋಗುತ್ತಾನೆ ಎನ್ನುವಂತಹದ್ದು ಪುಲ್ಲಿಂಗ ಕ್ರಿಯಾಪದ. ಬದಲಾವಣೆ, ಸೀತಾ ಶಾಲೆಗೆ ಹೋಗುತ್ತಾಳೆ. ರಾಮು ಪುಲ್ಲಿಂಗ, ಸೀತಾ ಸ್ತ್ರೀಲಿಂಗ. ಹೋಗುತ್ತಾಳೆ ಪುಲ್ಲಿಂಗ ರೂಪ, ಹೋಗುತ್ತಾಳೆ ಸ್ತ್ರೀಲಿಂಗ ರೂಪ. ನೆಕ್ಸ್ಟ್, ಅಪ್ಪ ಕೆಲಸಕ್ಕೆ ಹೋಗಿದ್ದಾನೆ. ಅಪ್ಪ ಪುಲ್ಲಿಂಗ, ಹೋಗಿದ್ದಾನೆ ಪುಲ್ಲಿಂಗ ಕ್ರಿಯಾಪದ. ನೆಕ್ಸ್ಟ್, ಅಮ್ಮ ಸ್ತ್ರೀಲಿಂಗ, ಕೆಲಸಕ್ಕೆ ಹೋಗಿದ್ದಾಳೆ. ಅಮ್ಮ ಸ್ತ್ರೀಲಿಂಗ, ಹೋಗಿದ್ದಾಳೆ ಸ್ತ್ರೀಲಿಂಗ ಕ್ರಿಯಾಪದ. ನೋಡ್ತಾ ಇದೀವಿ ನಾವು, ಅಮ್ಮ ಎನ್ನುವಂತಹದ್ದು ಸ್ತ್ರೀಲಿಂಗ, ಹೋಗಿದ್ದಾಳೆ ಕ್ರಿಯಾಪದ. ಹುಡುಗ ಆಟ ಆಡುತ್ತಿದ್ದಾನೆ. ಹುಡುಗ ಪುಲ್ಲಿಂಗ, ಆಡುತ್ತಿದ್ದಾನೆ ಕ್ರಿಯಾಪದ ಪುಲ್ಲಿಂಗ. ಹುಡುಗಿ ಆಟ, ನೋಡಿ ಹುಡುಗ ಹುಡುಗಿ ಆಗುತ್ತೆ ಇಲ್ಲಿ. ಹುಡುಗಿ ಆಟ ಆಡುತ್ತಿದ್ದಾಳೆ, ಹುಡುಗಿ ಸ್ತ್ರೀಲಿಂಗ, ಆಡುತ್ತಿದ್ದಾಳೆ ಸ್ತ್ರೀಲಿಂಗ ಕ್ರಿಯಾಪದ. ಅದೇ ರೀತಿಯಾಗಿ ಅಣ್ಣ ಪುಸ್ತಕ ಓದುತ್ತಾನೆ. ಅಣ್ಣ ಪುಲ್ಲಿಂಗ, ಓದುತ್ತಾನೆ ಪುಲ್ಲಿಂಗ ಕ್ರಿಯಾಪದ. ಅಕ್ಕ ಪುಸ್ತಕ ಓದುತ್ತಾಳೆ. ಅಕ್ಕ ಸ್ತ್ರೀಲಿಂಗ, ಓದುತ್ತಾಳೆ ಸ್ತ್ರೀಲಿಂಗ ಕ್ರಿಯಾಪದ. ನೆಕ್ಸ್ಟ್, ಅಜ್ಜ ಕತೆ ಹೇಳುತ್ತಾನೆ. ಅಜ್ಜ ಪುಲ್ಲಿಂಗ, ಹೋಗುತ್ತಾನೆ ಕ್ರಿಯಾ ಪುಲ್ಲಿಂಗ, ಕ್ರಿಯಾಪದ ಪುಲ್ಲಿಂಗ. ಅಜ್ಜಿ ಕತೆ ಹೇಳುತ್ತಾಳೆ. ಅಜ್ಜಿ ಸ್ತ್ರೀಲಿಂಗ, ಹೇಳುತ್ತಾಳೆ ಸ್ತ್ರೀಲಿಂಗ ಕ್ರಿಯಾಪದ. ನೆಕ್ಸ್ಟ್ ಐದನೇದು, ತಮ್ಮ ಚಿತ್ರ ಬಿಡಿಸಿದ್ದಾನೆ. ತಮ್ಮ ಪುಲ್ಲಿಂಗ, ಚಿತ್ರ ಬಿಡಿಸಿದ್ದಾನೆ ಪುಲ್ಲಿಂಗ ಕ್ರಿಯಾಪದ. ನೆಕ್ಸ್ಟ್, ತಂಗಿ ಚಿತ್ರ ಬಿಡಿಸಿದ್ದಾಳೆ. ಇಲ್ಲಿ ಸ್ತ್ರೀಲಿಂಗ ತಂಗಿ, ಪುಲ್ಲಿಂಗ ತಮ್ಮ. ಚಿತ್ರ ಬಿಡಿಸಿದ್ದಾನೆ ಅಲ್ಲ, ಬಿಡಿಸಿದ್ದಾಳೆ ಕ್ರಿಯಾಪದ ಸ್ತ್ರೀಲಿಂಗ ಪದ. ಹೀಗೆ ವಾಕ್ಯಗಳಲ್ಲಿ ನಾವು ಬದಲಾವಣೆ ಮಾಡಿ ಪುಲ್ಲಿಂಗ ಇರುವಂತಹದನ್ನ ಸ್ತ್ರೀಲಿಂಗದಲ್ಲಿ ಬರೀಬೇಕಾದ್ರೆ ಯಾವ ರೀತಿಯಾಗಿ ಕ್ರಿಯಾಪದವನ್ನ ಕೂಡ ಬದಲಾವಣೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಇದ್ವಿ. ಶಿಕ್ಷಕ ಪಾಠ ಮಾಡುತ್ತಾನೆ. ಶಿಕ್ಷಕ ಪುಲ್ಲಿಂಗ, ಮಾಡುತ್ತಾನೆ ಪುಲ್ಲಿಂಗ ಕ್ರಿಯಾಪದ. ಅದೇ ರೀತಿಯಾಗಿ ಶಿಕ್ಷಕಿ ಪಾಠ ಮಾಡುತ್ತಾಳೆ. ಶಿಕ್ಷಕಿ ಸ್ತ್ರೀಲಿಂಗ, ಶಿಕ್ಷಕ ಶಿಕ್ಷಕಿ, ಮಾಡುತ್ತಾನೆ ಮಾಡುತ್ತಾಳೆ. ಇದು ಕ್ರಿಯಾಪದ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಪದಗಳು. ಕೊಟ್ಟಿರುವ ಪದಗಳಲ್ಲಿ ಸ್ವರ ಅಕ್ಷರಗಳನ್ನ ಗುರುತಿಸಿ ಎನ್ನುವಂತಹದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಪದಗಳಲ್ಲಿ ಸ್ವರಗಳನ್ನ ಗುರುತಿಸೋದು ಅಂತ ನೋಡೋಣ. ಮೊದಲನೇ ನೋಡಿ, ಅರಮನೆ. ಈ ಪದದಲ್ಲಿ ಅ ಎನ್ನುವಂತಹದ್ದು ಸ್ವರ ಅಕ್ಷರ, ಯಾಕಂದ್ರೆ ಇದನ್ನ ನಾವು ಸ್ವತಂತ್ರವಾಗಿ ಉಚ್ಚಾರ ಮಾಡ್ತೀವಿ. ಎರಡು, ಉಗಿ ಬಂಡಿ, ಉ ಎನ್ನುವಂತಹದ್ದು ಸ್ವರ ಅಕ್ಷರ. ಮೂರು, ಆಟ, ಆ ಎನ್ನುವಂತಹದ್ದು ಸ್ವರ ಅಕ್ಷರ. ಇಡ್ಲಿ, ಈ ಅಕ್ಷರ ಸ್ವರಾಕ್ಷರ ಆಗಿದೆ.
ನೆಕ್ಸ್ಟ್ ನೋಡಿ, ಈಜು. ಈಜು ಅನ್ನೋ ಪದದಲ್ಲಿ ಈ ಅಕ್ಷರ ಸ್ವರಾಕ್ಷರ. ಐರಾವತ ಐ ಸ್ವರ ಅಕ್ಷರ ಆಗಿದೆ. ಋತು ರು ಸ್ವರ ಅಕ್ಷರ ಆಗಿದೆ. ರು ಸ್ವರ ಅಕ್ಷರ. ಏಮಿ ಎ ಅಕ್ಷರ ಸ್ವರಾಕ್ಷರ ಆಗಿದೆ. ಇಣಚಿ ಇ ಸ್ವರ ಅಕ್ಷರ ಆಗಿದೆ. ಇ ಇಣಚಿ. ನೆಕ್ಸ್ಟ್ ಔಷಧ. ಇಲ್ಲಿ ಔ ಎನ್ನುವಂತಹದ್ದು ಸ್ವರ ಅಕ್ಷರ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರ. ಇನ ಇ ಸ್ವರ ಅಕ್ಷರ. ಋಣ ರು ಸ್ವರ ಅಕ್ಷರ ಆಗಿದೆ. ಎಂಟು ಇಲ್ಲಿ ಎ ಅಕ್ಷರ ಸ್ವರ ಅಕ್ಷರ ಆಗಿದೆ. ನೆಕ್ಸ್ಟ್ ನೋಡೋಣ ಮುಂದಿನ ಪದ ಎಲೆ. ಎಲೆ ಪದದಲ್ಲಿ ಎ ಸ್ವರಾಕ್ಷರ. ಉತ್ತರ ಉ ಸ್ವರ. ಉಗುರು ಉ ಸ್ವರ. ಎಣ್ಣೆ ಎ ಸ್ವರ ಅಕ್ಷರ ಆಗಿದೆ. ಹದಿನೆಂಟು ಋಷಿ ರು ಸ್ವರಾಕ್ಷರ. ಒಲೆ ಓ ಸ್ವರಾಕ್ಷರ. ಓಲೆ ಸ್ವರ ಅಕ್ಷರ. ಐದು ಐ ಸ್ವರ ಅಕ್ಷರ. ಊಟ ಉ ಸ್ವರ. ಇರುವೆ ಇ ಸ್ವರ ಆಗಿದೆ. ಈಶ್ವರ ಈ ಸ್ವರ ಆಗಿದೆ. ಊ ಊ ಸ್ವರ ಅಕ್ಷರ ಆಗಿದೆ. ಈ ಈಚಲ ಈ ಅಕ್ಷರ ಸ್ವರ ಅಕ್ಷರ ಆಗಿದೆ. ನೋಡಿದ್ವಲ್ಲ, ವಾಕ್ಯಗಳಲ್ಲಿ ಸ್ವರಗಳನ್ನ ಅಥವಾ ಪದಗಳಲ್ಲಿ ಸ್ವರಗಳನ್ನ ಗುರುತು ಮಾಡೋದು ಹೇಗೆ ಅಂತ. ಐವತ್ತು ಬೀಜಗಳ ಹೆಸರನ್ನ ನೋಡೋಣ. ಬೀಜಗಳನ್ನ ಇಂಗ್ಲಿಷಲ್ಲಿ ಸೀಡ್ಸ್ ಅಂತ ಹೇಳ್ತಾರೆ. ಐವತ್ತು ಬೀಜಗಳು ಯಾವ್ದಾವ್ದು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಮುಖವಾಗಿ ಬೀಜಗಳಿಂದನೇ ಮರಗಳು ಕೂಡ ಹುಟ್ಟುವಂತಹದ್ದು. ಯಾವುದೇ ಗಿಡ ಕೂಡ ಬೀಜಗಳಿಂದ ಹುಟ್ಟುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ಬೇಕಾಗುವಂತಹ ಬೀಜಗಳು. ಒಂದು ಬಾದಾಮಿ, ಎರಡು ಗೋಡಂಬಿ, ಮೂರು ಕಡಲೆಕಾಯಿ, ನಾಲ್ಕು ಸೂರ್ಯಕಾಂತಿ, ಐದು ಕುಂಬಳಕಾಯಿ, ಆರು ಎಳ್ಳು, ಏಳು ಅಗಸೆ ಬೀಜ, ಎಂಟು ಕಲ್ಲಂಗಡಿ, ಒಂಬತ್ತು ಕಮಲದ ಬೀಜ, ಹತ್ತು ಪಿಸ್ತಾ, ಹನ್ನೊಂದು ಸಾಸಿವೆ ಬೀಜ, ಹನ್ನೆರಡು ದಾಳಿಂಬೆ, ಹದಿಮೂರು ತಾವರೆ ಬೀಜ, ಹದಿನಾಲ್ಕು ತುಳಸಿ ಬೀಜ. ನೆಕ್ಸ್ಟ್ ಹದಿನೈದು ಕೊತ್ತಂಬರಿ ಬೀಜ, ಹದಿನಾರು ಕಾಳು ಜೀರಿಗೆ, ಹದಿನೇಳು ಮೆಂತೆ, ಹದಿನೆಂಟು ಕರಿಮೆಣಸು, ಹತ್ತೊಂಬತ್ತು ಹುರುಳಿ, ಇಪ್ಪತ್ತು ಬಟಾಣಿ, ಇಪ್ಪತ್ತೊಂದು ತೊಗರಿ, ಇಪ್ಪತ್ತೆರಡು ಅಲಸಂದೆ, ಇಪ್ಪತ್ಮೂರು ಹೆಸರುಕಾಳು, ಇಪ್ಪತ್ನಾಲ್ಕು ರಾಗಿ, ಇಪ್ಪತ್ತೈದು ಈರುಳ್ಳಿ ಬೀಜ, ಇಪ್ಪತ್ತಾರು ಕ್ಯಾರೆಟ್ ಬೀಜ, ಇಪ್ಪತ್ತೇಳು ಬದನೆಕಾಯಿ ಬೀಜ, ಇಪ್ಪತ್ತೆಂಟು ಸೌತೆಕಾಯಿ ಬೀಜ, ಇಪ್ಪತ್ತೊಂಬತ್ತು ಅವರೆಕಾಳು, ಮೂವತ್ತು ಬಿಳಿ ಎಳ್ಳು, ಮೂವತ್ತೊಂದು ಮೆಣಸಿನಕಾಯಿ ಬೀಜ, ಮೂವತ್ತೆರಡು ಪರಂಗಿ ಬೀಜ, ಮೂವತ್ಮೂರು ಈರುಳ್ಳಿ ಬೀಜ, ಮೂವತ್ನಾಲ್ಕು ರಾಜ್ಮಾ, ಮೂವತ್ತೈದು ಸಜ್ಜೆ, ಮೂವತ್ತಾರು ನವಣೆ, ಮೂವತ್ತೇಳು ಜೋಳ, ಮೂವತ್ತೆಂಟು ಗೋಧಿ, ಮೂವತ್ತೊಂಬತ್ತು ಅಜ್ವೈನ್, ನಲವತ್ತು ಗಸಗಸೆ, ನಲವತ್ತೊಂದು ಚಿಯಾ ಬೀಜ, ನಲವತ್ತೆರಡು ಟೊಮೆಟೊ, ನಲವತ್ಮೂರು ತೊಗರಿ ಬೀಜ, ನಲವತ್ನಾಲ್ಕು ನವಣೆ ಬೀಜ, ನಲವತ್ತೈದು ಏಲಕ್ಕಿ ಬೀಜ, ನಲವತ್ತೊಂಬತ್ತು ಕರ್ಬೂಜ, ನೆಕ್ಸ್ಟು ನಲವತ್ತೇಳು ಅಡಿಕೆ, ನಲವತ್ತೆಂಟು ಒಣ ಕೊಬ್ಬರಿ, ನಲವತ್ತೊಂಬತ್ತು ಕಾಳು ತಾವರೆ, ಐವತ್ತು ಅಕ್ರೋಟ್. ಇದು ಐವತ್ತು ಬೀಜಗಳು.